ಎಸ್ ವೀಕ್ಷಕರೇ, ನ್ಯಾಯಾಲಯದ ಮುಂದೆ ದಾಖಲೆಯ ಸಮೇತ ಸರ್ಕಾರ ಉತ್ತರ ಕೊಡಬೇಕು. ಮಾಧ್ಯಮಗಳ ಮುಂದೆ, ಜನಸಾಮಾನ್ಯರ ಮುಂದೆ. ಈಗ ಒಂದು ಸ್ಟೇಟ್ಮೆಂಟು, ನೆಕ್ಸ್ಟ್ ಇನ್ನೊಂದು ಅರ್ಧ ಗಂಟೆಗೆ ಒಂದು ಸ್ಟೇಟ್ಮೆಂಟು, ಸಾಯಂಕಾಲಕ್ಕೆ ಒಂದು ಸ್ಟೇಟ್ಮೆಂಟ್ ಆಗೋದಿಲ್ಲ. ನ್ಯಾಯಾಲಯದ ಮುಂದೆ ಸರಿಯಾದ ದಾಖಲೆಗಳ ಸಮೇತ ಎಲ್ಲವನ್ನೂ ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ಎಲ್ಲದರ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ನಿವೃತ್ತ A C P S K Umesh ಅವರು ನಮ್ಮನ್ನ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಗಡೆ ನಮಗೆ ಹೊರಗಡೆಯಿಂದ ಜೆ ಡಿ ಎಸ್ ನಿಂದ ಮಹೇಶ್ ಗೌಡ ಅವರು ಜಾಯ್ನ್ ಆಗಿದ್ದಾರೆ. ಜೆ ಡಿ ಎಸ್ ವಕ್ತಾರರು ಮಹೇಶ್ ಗೌಡ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಭಾವನಾಜಿ, ನಮಸ್ತೆ.
ಈಗ ಸರ್ಕಾರದಿಂದ ಬಂದಿರುವ ಏಕೈಕ ಆ, ಏನೋ ಮಾಹಿತಿ ಅಂತ ಹೇಳಿದ್ರೆ ಅಥವಾ ಒಂದು ಡಿಫೆನ್ಸ್ ಏನು ಅಂದ್ರೆ, ವಿಧಾನಸೌಧದ ಮುಂದೆ ಕಾರ್ಯಕ್ರಮ ಆಗಿತ್ತು, ಅಲ್ಲೇನಾದ್ರೂ ನೀವು ಪ್ರಾಬ್ಲಮ್ ಮಾಡಿದ್ರ ನೋಡಿದ್ರ, ಆಗಿರೋದೇ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ, ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ. ಈಗ ಡಿ ಎನ್ ಎ ಸಂಸ್ಥೆ ಹೇಳ್ತಾ ಇರೋದು ನಿಮ್ಮ ಈ ಎಡವಟ್ಟಿನಿಂದಾನೇ ಇಷ್ಟು ದೊಡ್ಡ ಸಮಸ್ಯೆ ಆಗಿರೋದು, ನಿಮ್ಮ ಇಡೀ ಪೊಲೀಸ್ ಫೋರ್ಸ್ ಅನ್ನ ತಗೊಂಡೋಗಿ ವಿಧಾನಸೌಧದ ಹತ್ರ ಇಟ್ಕೊಂಡಿದ್ರಿ, ಚಿನ್ನಸ್ವಾಮಿ ಹತ್ರ ನೀವು ಭದ್ರತೆಯನ್ನ ಕೊಡ್ಲಿಲ್ಲ, ಹಾಗಾಗಿ ಅಲ್ಲಿ ಇಷ್ಟು ದೊಡ್ಡ ಘಟನೆ ನಡೆದಿದೆ ಅನ್ನೋದು ಡಿ ಎನ್ ಎ ನ್ಯಾಯಾಲಯದಲ್ಲಿ ಮಾಡ್ತಾ ಇರೋ ವಾದ. ಸೊ ಸರ್ಕಾರಕ್ಕೆ ಇದು ತಿರುಮಂತ್ರ ಆಗತ್ತಾ ಅಂತ?
ಭಾವನಾಜಿ, ನನ್ಗ ಪ್ರಶ್ನೆ.
ಹೌದು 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 ಮಹೇಶ್ ಅವರೇ.
ಭಾವನಾಜಿ, ಮೊದಲನೇ ಬಾರಿಗೆ ಏನು ಏಳು ದಿನಗಳಿಂದ ನಡೀತಾ ಇರ್ತಕ್ಕಂತ ಈ ಅಹಿತಕರ ಘಟನೆಗಳ ಘಟನೆಗೆ ಮುಗ್ಧರನ್ನ ಪ್ರಾಣವನ್ನ ಕಳ್ಕೊಂಡಿದ್ರು ಸಹ ಸರ್ಕಾರ ಇವತ್ತು ಏನು ಆ ತನ್ನ ವಾಚಾಳಿ ಬುದ್ಧಿಯನ್ನ ಬಿಡದೆ ಸಮರ್ಥನೆ ಮಾಡ್ಕೊಳ್ತಾ ಇರೋದು ನಾಚಿಕೆಗೇಡು. ನಂಬರ್ ಒಂದನೇದಾಗಿ ಭಾವನಾಜಿ, ವಿಧಾನಸೌಧ ಇರೋದು ಕರ್ನಾಟಕದಲ್ಲೇ, ಚಿನ್ನಸ್ವಾಮಿ ಸ್ಟೇಡಿಯಂ ಇರೋದು ಕರ್ನಾಟಕದಲ್ಲೇ, ಎರಡು ಹತ್ರ ಹತ್ರ ಇರುವಂತದ್ದು. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮ ಮಾಧ್ಯಮದ ಮುಖಾಂತರ ಪ್ರಶ್ನೆಯನ್ನ ಕೇಳ್ತೇನೆ, ಏನಿವತ್ತು ನನ್ನ ಬಿಡುಗಡೆ ಮಾಡಿದಂತ ವಿಧಾನಸೌಧದ ಡಿ ಸಿ ಪಿ ಅವರ ಲೆಟರ್ ಏನಿತ್ತು ಅದಕ್ಕೆ ಇವತ್ತು ರಾಜ್ಯ ಸರ್ಕಾರ ತತ್ತರಿಸಿ ಹೋಗಿದೆ, ಅದಕ್ಕೆ ಯಾವುದೇ ತರನಾದಂತ ಉತ್ತರ ಅವರ ಹತ್ರ ಇಲ್ಲ.
ಹ್ಮ್ ಹ್ಮ್
ಎರಡನೇದಾಗಿ, ವಿಧಾನಸೌಧದ ಹತ್ರ ಚೆನ್ನಾಗಿ ಕಾರ್ಯಕ್ರಮ ನಡೆದಿದೆ ಅಂತ ಆಗುದ್ದೇ ಆದ್ರೆ ಗೋವಿಂದರಾಜುರವರ ರಾಜಕೀಯ ಕಾರ್ಯದರ್ಶಿ ಅವರ ತಲೆದಂಡ ಯಾಕಾಯ್ತು?
ಹ್ಮ್
ಸರ್ಕಾರ ಅವರ ತಲೆದಂಡ ಮಾಡುವಂತ ಅವಶ್ಯಕತೆ ಏನಿತ್ತು? ಅಕಸ್ಮಾತ್ ಗೋವಿಂದರಾಜು ಅವರ ತಲೆದಂಡ ಆಗಿದ್ದೇ ಆಗಿದ್ರೆ, ಎರಡನೇದಾಗಿ ಸಿ ಎಸ್ ಅಥವಾ ಅಲ್ಲಿ ಒಂದು ಏನು ಡಿ ಸಿ ಪಿ ಅವರು ಲೆಟರ್ನ ಬರ್ದಿದ್ರು ಕಾರ್ಯದರ್ಶಿಗಳಿಗೆ, ಅವರ ತಲೆದಂಡ ಯಾಕಾಗಿಲ್ಲ? I P S ಅಧಿಕಾರಿಗಳನ್ನೇ ತಲೆದಂಡ ಮಾಡೋದಾದ್ರೆ I A S ಅಧಿಕಾರಿಗಳ ತಲೆದಂಡ ಯಾಕಾಗಿಲ್ಲ? ಒಂದನೇದು. The second one is, Vidhana Soudha ಇವತ್ತು ಭಾರತ ದೇಶದ ಒಂದು ಐತಿಹಾಸಿಕ ಪಾರಂಪರಿಕ ಸ್ಥಳ. ಆ ಸ್ಥಳದಲ್ಲಿ ನೀವು ಯಾವುದೇ ಕಾರ್ಯಕ್ರಮವನ್ನ ಮಾಡಬೇಕಾದ್ರೆ ಎರಡು ದಿನಗಳ ಮುಂಚೆನೆ ಸ ನಾವು ಅಲ್ಲಿ ಪೊಲೀಸ್ ಇಲಾಖೆ, ಆಂಬುಲೆನ್ಸ್ ಇಲಾಖೆ, ಅಲ್ಲಿ ಡಿ ಸಿ ಪಿ ಅವರ ಪರ್ಮಿಷನ್ ಎಲ್ಲವನ್ನ ತೆಗೆದುಕೋಬೇಕಾಗಿತ್ತು. ಆದ್ರೆ ರಾಜ್ಯ ಸರ್ಕಾರ ಕೆಇಬಿ ಇಂದ ಎನ್ ಒ ಸಿಯನ್ನ ತೆಗೆದುಕೊಳ್ಳಿಲ್ಲ, ಲೋಕೋಪಯೋಗಿಯಿಂದ ಎನ್ ಒ ಸಿಯನ್ನ ತೆಗೆದುಕೊಳ್ಳಿಲ್ಲ, ಮತ್ತೆ ಫೈರ್ ಇಂಜಿನ್ ಇಂದ ಎನ್ ಒ ಸಿಯನ್ನ ತೆಗೆದುಕೊಳ್ಳಿಲ್ಲ. ವಿಧಾನಸೌಧದ ಮುಂಭಾಗ ಯಾವುದೇ ಕಾರ್ಯಕ್ರಮಗಳು ನಡಿಬೇಕಾದ್ರೆ ಅಲ್ಲಿ ಏನಿವತ್ತು ಡ್ರೋನ್ ಒಂದು ಕ್ಯಾಮರಾಗಳನ್ನ ಆರಿಸುವಂತ ಪ್ರವೃತ್ತಿ ಇಲ್ಲಕ್ಕೆ ಇಲ್ಲ, ಅದನ್ನು ಸಹ ಇವರು ತೆಗೆದುಕೊಳ್ಳಿಲ್ಲ. ಅಲ್ಲಿ ನೂರಾರು ಡ್ರೋನ್ಗಳು ಸಹ ಇವತ್ತು ವಿಧಾನಸೌಧದ ಸುತ್ತಮುತ್ತ ಹಾರಾಟ ಆಗಿರೋದನ್ನ ನಾವು ನೋಡ್ತೀವಿ. ವಿಧಾನಸೌಧದ ಬಳಿ ರಾಜ್ಯಪಾಲರು ಬಂದಂತ ಸಂದರ್ಭದಲ್ಲಿ, ಮುಖ್ಯಮಂತ್ರಿಗಳು ಇದ್ದಂತ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ನಿವೃತ್ತ ಎ ಸಿ ಪಿ ಸಾಹೇಬ್ರಿದ್ದಾರೆ. ಅವರ ಒಂದು ಅನು ಉಪಸ್ಥಿತಿಯಲ್ಲಿ ನಾನು ಒಂದು ಪ್ರಶ್ನೆಯನ್ನ ಕೇಳ್ತೇನೆ. ಆಂಟಿ ಸ್ಕ್ವಾಡ್ ಚೆಕಿಂಗ್ ಆಗ್ಬೇಕಾಗತ್ತೆ. ರಾಜ್ಯಪಾಲರು ಬಂದಂತ ಸಂದರ್ಭದಲ್ಲಿ ಆಂಟಿ ಸ್ಕ್ವಾಡ್ ಚೆಕಿಂಗ್ ಮಾಡಿ ಅಲ್ಲಿ ಕೂತ್ಕೊಳ್ಳೋದಿಕ್ಕೆ ವ್ಯವಸ್ಥೆ ಚೆನ್ನಾಗಿದೆಯಾ, ಅಲ್ಲಿ ವ್ಯವಸ್ಥೆಯ ಖಂಡಿತವಾಗ್ಲೂ ಆ ಒಂದು ಸ್ಥಳ ಚೆನ್ನಾಗಿದ್ರೆ ಅವ್ರದ್ದು ಒಂದು ಸರ್ಟಿಫಿಕೇಟ್ ಮಾಡ್ಬೇಕಾಗತ್ತೆ. ಇವರು ಎಲ್ಲವನ್ನ ಗಾಳಿಗೆ ತೂರಿ ಇವತ್ತು ರಾಜ್ಯದ ಇವತ್ತು ಜನಗಳ ಮುಂದೆ ಬೆತ್ತಲಾಗಿದೆ ಕಾಂಗ್ರೆಸ್ ಪಕ್ಷ. ಜೊತೆಗೆ ಇವ್ರೇನು ಇವರು ರಾಜ್ಯಪಾಲರನ್ನ ನೇರವಾಗಿ ಕರೆದವ್ರು ಯಾರು ಕಾರ್ಯಕ್ರಮಕ್ಕೆ? ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾರೆ ನಾನು ಗೊತ್ತಿಲ್ಲ ಅಂತ ಹೇಳಿ. ಇದರ ಪ್ರಮುಖ ರೂವಾರಿನೇ ಡಿ ಕೆ ಶಿವಕುಮಾರ್ ಅಂತೇಳಿ ಅವ್ರ ಮಾತಿನಲ್ಲೇ ಭಾವನಾಜಿ ನೀವು ಕೇಳಿದ್ದೀರಿ.
Okay right right
ರಾಮನಗರದಲ್ಲಿ ಅವ್ರು ಏನಂತ ಮಾತನಾಡ್ತಾರೆ, ಸಿದ್ದರಾಮಯ್ಯನವ್ರು ಯಾವ ರೀತಿ ಟ್ವಿಟರ್ ಮಾಡ್ತಾರೆ. ಇವತ್ತು ರಾಜ್ಯದ ಜನರ ಮುಂದೆ ತಪ್ಪನ್ನ ಒಪ್ಕೊಳ್ಳಿ. ಇವತ್ತು ಒಂದು ಆರ್ ಸಿ ಬಿ ಅಂತ ಫ್ರಾಂಚೈಸಿ ಕಪ್ಪನ್ನು ಗೆದ್ದಿದ್ರೆ ಸಂಭ್ರಮ ಮಾಡೋ ನೀವು ಭಾರತ ದೇಶ ಪಾಕಿಸ್ತಾನ ಮೇಲೆ ಗೆದ್ದಂತ ಸಂದರ್ಭದಲ್ಲಿ ಯಾಕೆ ಸಂಭ್ರಮ ಮಾಡ್ಲಿಲ್ಲ?
okay right
ಭಾರತೀಯರ ಸೈನ್ಯವನ್ನು ಸೈನ್ಯಕ್ಕೆ ನೀವು ಯಾಕೆ ಕರೆದ್ಬಿಟ್ಟು ನೀವು ಅವಾರ್ಡ್ ಮಾಡ್ಲಿಲ್ಲ?
ರೈಟ್ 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 ವಾಪಸ್ ಬರ್ತೀನಿ ಮಹೇಶ್ ಅವರೇ.
ಒಂದು ಫ್ರಾಂಚೈಸಿ ಅವಾರ್ಡ್ ಮಾಡ್ತೀರಾ ಮರ್ಯಾದೆ ಇಲ್ಲದೆ. ದೇಶ ಪಾಕಿಸ್ತಾನ ಮೇಲೆ ಯುದ್ಧ ತರ ಯುದ್ಧವನ್ನ ಗೆದ್ದಿದೆ, ಅದಕ್ಕೆ ಕರೆದು ನೀವು ಯಾವ್ದಾರ ಒಂದೇ ಒಂದು ಒಬ್ಬ ಸೇ ಸೇನೆಯ ನಾವಿಕ ನಾಯಕನನ್ನ ಕರೆದು ನೀವು ಅವಾರ್ಡ್ ಮಾಡಿದ್ರೆ ವಿಧಾನಸೌಧದ ಮುಂದೆಗಡೆ.
Okay okay.
ಇದು Asianet news network ಪ್ರಸ್ತುತಿ.